ಅಂದು ನಾವು ಟಿಕೆಟ್ ತೊಗೊಂಡ್ವಿ. ನಿಮಗೆ ಟಿಕೆಟ್ ತೋರಿಸ್ರಂತ ಯಾವ ಥರ ಐತಂತ. ಈ ಥರ ಟಿಕೆಟ್ ಇರುತ್ತೆ. ಇದು ನೋಡಿ, ಇದು ಮೇನ್ ಎಂಟ್ರೆನ್ಸ್ ಇದು. ಇಲ್ಲಿ ಟಿಕೆಟ್ ಇರ್ಲಾರ್ದ ಒಳಗೆ ಬಿಡಂಗಿಲ್ಲ ನಿಮ್ಗೆ, ಕಂಪಲ್ಸರಿ ಟಿಕೆಟ್ ತೊಗೊಂಬರ್ರಿ. ಈ ಟಿಕೆಟ್ ಒಂದ್ಸಲ ತೊಗೊಂಡ್ರಪ್ಪ ಅಂತ ಮಾರ್ನಿಂಗಿಂದ ಸಾಯಂಕಾಲ ತನಕ ನೀವು ಯಾವ ಎಷ್ಟು ಬೇಕಾದ್ರೆ ಬಂದು ಹೋಗ್ಬೋದು ಇಲ್ಲಿ. ಅಂತೂ ಇಂತೂ ನಾವು ಬಂದ್ವಿ most iconic place in the world stone ಚಾರಿಯಟ್ಗೆ. ಇಲ್ಲ ಐತೆ ನೋಡ್ರಿ, ಇದು ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಇದು ತುಳಸಿ ಕಟ್ಟೆ, ಇದು ಸ್ಟೋನ್ ಚಾರಿಯಟ್, ಇದ್ರ ಬಗ್ಗೆ ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟ್ ಸೈಡಿಗೆ ಏನೇನು ನೋಡ್ಕೊಂಬರ್ಬರ್ರಿ. ಆದಷ್ಟು ಒಂದೊಂದಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಅಂದ್ರೆ ನಿಮ್ಗೆ ಸ್ವಲ್ಪ ಈಸಿ ಆಗಲ್ಲ ಅಂತ. ಅದು ಯಾಕಂದ್ರೆ ನೋಡೋಕೆಲ್ಲ ಸೇಮ್ ಕಾಣ್ತಾವ, ಸೊ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಿಮ್ಗೆ ಒಂದೊಂದು ಹೇಳ್ಕೊಡ್ತೀನಿ, ಒಂದೊಂದು ಹೇಳ್ತೀನಿ ಬರ್ರಿ. ಇದು ನೋಡ್ರಿ, ಇದು ಕಲ್ಯಾಣ ಮಂಟಪ. ಇಲ್ಲೇನಪ್ಪ ಅಂತಂದ್ರೆ ಫಸ್ಟ್ ಆಗಿನ ಕಾಲದ ರಾಜ ಮಹಾರಾಜ ಆಗಲಿ ಅವ್ರ ವಂಶದಾಗ ಯಾರ್ದಾರ ಮದುವೆ ಆಗ್ಬೇಕಂದ್ರು ಇದು ಕಲ್ಯಾಣ ಮಂಟಪದ ಆಗ್ತಿತ್ತು. ಇಲ್ಲಿ ನೋಡ್ಬರ್ರಿ, ಕಲ್ಯಾಣ ಮಂಟಪ. ಇದು ಮಂಟಪ, ಆ್ಯಕ್ಚುಲಿ ಮಂಟಪ ಬಂದ್ಬಿಟ್ಟಿದೆ. ಇದು ಮಂಟಪ, ಇದು ಅದ್ರ ಸೀಲಿಂಗ್. ಇದು ದೊಡ್ಡ ಮಂಟಪ ಐತಿ ಇಲ್ಲಿ. ಆಗಿನ ಕಾಲದ ಇದು ಏನೈತಲ್ಲ ಕಲ್ಯಾಣ ಮಂಟಪ, ಇಲ್ಲೆಲ್ಲ ಮದುವೆ ಮಹೋತ್ಸವ ಎಲ್ಲ ಇಲ್ಲೇ ಆಗ್ತಿದ್ದು. ಇದು ಮೇನ್ ಕಲ್ಯಾಣ ಮಂಟಪ. ಇವೆಲ್ಲ ನಿಮ್ಮ ಕಲ್ಲಿನ ಮೇಲೆ ಮೂರ್ತಿಗಳು ಕೆತ್ತಾರ. ಆಗಿನ ಕಾಲದ ಕಥೆಗಳು ಏನದ ಎಲ್ಲ ಇಲ್ಲಿ ಕೆತ್ತಾರ. ಇಲ್ಲಿ ಮುಂದೆ ಹೋಗ್ಬರ್ರಿ, ಕಡೆ ಏನೈತಿ ನೋಡೋಣ. ಇವು ಇಲ್ಲಿ ಪಿಲ್ಲರ್ಸ್ ಅದಾವ, ಬಟ್ ಅಂತಾರ ಇದು ಸೌಂಡ್ ಬರ್ತಂತ. ಬಟ್ ಈ ಪಿಲ್ಲರ್ದ ಬರಂಗಿಲ್ಲ ಆ್ಯಕ್ಚುಲಿ. ಆ ನೆಕ್ಸ್ಟ್ ಬಿಲ್ಡಿಂಗ್ ಐತಲ್ಲ ಅಲ್ಲಿ ಬರುತ್ತೆ ಪಿಲ್ಲರ್ದ ಸೌಂಡ್. ಇಲ್ಲಿ ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ವಿಷ್ಣುವಿನ ಹತ್ತು ಅವತಾರ ನೋಡ್ಬೋದು ನೀವು ಇಲ್ಲಿ ಈ ಕಂಬದ ಮೇಲೆ ಕೆತ್ತಾರ. ನಾವು ಆ ಕಡೆಯಿಂದ ಬಂದ್ವಲ್ಲ, ಇಲ್ಲಿ ಎಕ್ಸಿಟ್ ಪಾಯಿಂಟ್ ಐತಲ್ಲ, ಈ ಎಕ್ಸಿಟ್ ಪಾಯಿಂಟ್ನಾಗ ರೈಟ್ ಸೈಡ್ ಒಂದು ಕಾಣ್ತ ನೋಡ್ರಿ ಕಂಬ. ಇದ್ರ ಮೇಲೆ ನಿಮ್ಗೆ ವಿಷ್ಣುವಿನ ಹತ್ತು ಅವತಾರ ಕೆತ್ತಾರ. ಇಲ್ಲಿ ನೋಡ್ರಿ, ಫಸ್ಟ್ ಮತ್ಸ್ಯ ಅವತಾರ, ಸೆಕೆಂಡ್ ಕೂರ್ಮ ಅವತಾರ, ಥರ್ಡ್ ವರಾಹ ಅವತಾರ. ಝೂಮ್ ಮಾಡ್ತೀನಿ ಗಪ್ರೆ, ವರಾಹ ಅವತಾರ. ನೆಕ್ಸ್ಟ್ ಬಂದ್ಬಿಟ್ಟು ನರಸಿಂಹನ ಅವತಾರ, ವಾಮನ ಅವತಾರ. ಇದು ವಾಮನ ಅವತಾರ. ಅದ್ರ ಮೇಲೆ ನಿಮ್ಗೆ ಇನ್ನೊಂದು ಇದು ಕಾಣ್ತಾ, ಹಾ ಈಗ ಕಾಣ್ತಾ ನೋಡ್ರಿ. ಎಡಗಡೆ ನಿಂತಿರೋದು ಪರಶುರಾಮ, ಬಲಗಡೆ ಇರೋದು ಪ್ರಭು ಶ್ರೀರಾಮ. ಅದಾದ ನಂತರ ಇಲ್ಲಿ ಬರ್ತ ನೋಡ್ರಿ ಬಲರಾಮ. ನೆಕ್ಸ್ಟ್ ಬಂದು ಕೃಷ್ಣನ ಅವತಾರ, ಲಾಸ್ಟ್ ಆಗಿ ಹೋಗಿದ್ದು. ಇನ್ನು ನೆಕ್ಸ್ಟ್ ಬರುವಂತ ಕಲ್ಕಿ ಅವತಾರ. ಕಲ್ಕಿ ಅವತಾರ ಬಂದ ತಕ್ಷಣ ಹಾಳಾಗತ್ತಂತ ಲಾಸ್ಟ್ ಅದು ಎಂಡ್. ನೆಕ್ಸ್ಟ್ ಇದು ಕಲ್ಯಾಣ, ಇಷ್ಟು ಕಲ್ಯಾಣ ಮಂಟಪಕ್ಕೂ ಮಾಹಿತಿ ಇತ್ತು. ನೆಕ್ಸ್ಟ್ ಇದು ಬಂದ್ಬಿಟ್ಟು ನೃತ್ಯ ಮಂಟಪ. ನೀವೇನು ಮ್ಯೂಸಿಕಲ್ ಪಿಲ್ಲರ್ಸ್ ಅಂತ ಕೇಳ್ತಿರಲ್ಲ, ಅದೆಲ್ಲ ಇರೋದು ಇದ್ರೊಳಗನ. ಇದ್ರ ನಿಮಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಹೇಳ್ಬೇಕಪ್ಪ ಅಂತಂದ್ರೆ, ನೀವಿಲ್ಲಿ ನೋಡ್ತಿರ್ಬೋದು, ಇದು ಬಿಲ್ಡಿಂಗ್ ಏನು ಕಟ್ಟಾರಲ್ಲ ಇದ್ರದ್ದು ಚಿಕ್ಕ ನಕಾಶೆ ಅಂತ ಹೇಳ್ಬೋದು. ಇದು ನಿಮಗೆ ತೋರಿಸ್ತೀನಿ ಬರ್ರಿ. ಇದೇನೈತ್ರಲ್ಲ ಈ ಬೇಸ್, ಈ ಬೇಸ್ ಬಂದ್ಬಿಟ್ಟು ಇದು ಕೆಳಗಿನ ಬೇಸ್ ಇದು. ನೆಕ್ಸ್ಟ್ ಇದು ನೋಡ್ರಿ ಫ್ಲವರ್ ಡಿಸೈನ್ ಐತಲ್ಲ, ಅದು ಬಂದ್ಬಿಟ್ಟು ಇದು ಇಲ್ಲಿ ಕಾಣುತ್ತೆ ನೋಡ್ರಿ ಇದು. ನೆಕ್ಸ್ಟ್ ಅದಕ್ಕಿಂತ ಮೇಲೆ ಈ ಡಿಸೈನ್ ಬರುತ್ತೆ ನೋಡ್ರಿ. ಈ ಡಿಸೈನ್ ಬಂದ್ಬಿಟ್ಟು ಇಲ್ಲಿ ಐತೆ ನೋಡ್ರಿ ಈ ಡಿಸೈನ್. ನೆಕ್ಸ್ಟ್ ಅದಕ್ಕಿಂತ ಮೇಲೆ ಮಂಟಪ ಬರುತ್ತೆ. ಇಲ್ಲಿ ಮಂಟಪ, ಇದು ಪೂರ್ತಿ ಮಂಟಪ ಇದೆ. ಇಲ್ಲಿ ಐತೆ ನೋಡ್ರಿ, ಇದು ಪೂರ್ತಿ ಮಂಟಪ ಇದೆ. ಮಂಟಪ ಆದ ತಕ್ಷಣ ಏನು ಬರೋದು, ನೆಕ್ಸ್ಟ್ ಕಂಬಗಳು ಬರ್ತಾವೆ ಇಲ್ಲೆಲ್ಲ ಪಿಲ್ಲರ್ಸ್ಗಳು. ಇವೆಲ್ಲ ಪಿಲ್ಲರ್ಸ್ ಏನಪ್ಪಾ ಅಂತ ಇಲ್ಲ ನೋಡ್ರಿ, ಇವೆಲ್ಲ ಅವ ಪಿಲ್ಲರ್ಸ್ ಇದು. ಪಿಲ್ಲರ್ಸ್ ಆದ ನಂತರ ಇದು ಮೇಲಿನ ಛಾವಣಿ, ಮೇಲ್ಛಾವಣಿ ಇದು. ಮೇಲ್ಛಾವಣಿ ಅಂದ್ರೆ ಇಲ್ಲಿ ನೋಡ್ರಿ, ಇದೆಲ್ಲ ಆಗಿನ ಕಾಲದ ಮೇಲ್ಛಾವಣಿ ಇದೆಲ್ಲ. ಅದಾದ ನಂತರ ಮೇಲಿಂದ ಇದು ಗೋಪುರ, ಇದು ಮೇಗಿನ ಗೋಪುರ. ಅಲ್ಲಿ ನಿಮ್ಗೆ ಗೋಪುರ ಕಾಣ್ತಿರ್ಬೋದು ಅಲ್ಲಿ, ಆ ಥರ ಗೋಪುರ. ಅಂದ್ರೆ ಇದೇನಪ್ಪ ಅಂದ್ರೆ ಬ್ಲೂ ಪ್ರಿಂಟ್ ಇದ್ದಂಗೆ ಇದು ಆಗಿನ ಕಾಲದ್ದು. ಅಂದ್ರೆ ಈ ಥರ ನಮ್ಮ ಮಂದಿರ ಈ ಥರ ರೆಡಿ ಆಗತ್ತಪ್ಪ ಅಂತ ಹೇಳಿಕೊಡ್ತಾರೆ ನಿಮ್ಗೆ. ಅಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜಿ ಇತ್ತಾಗ. ಅದಂತ ಇಲ್ಲಿ ನೋಡ್ರಿ ಕೆಳಗಡೆ, ಅಂದ್ರೆ ಬೇರೆ ದೇಶದವ್ರು ನಮ್ಮ ಕುದುರೆ ವ್ಯಾಪಾರಕ್ಕೆ ಬರ್ತಿದ್ರಲ್ಲ, ಅವ್ರೆಲ್ಲದ್ರ ಬಗ್ಗೆನೂ ಕೆತ್ತಿದೈತಿ. ಪೋರ್ಚುಗೀಸರು, ಮಂಗೋಲಿಯರು, ಅರಬ್ಬರು ಬರ್ತಿದ್ರು, ಚೈನೀಸ್ ಬರ್ತಿದ್ರು. ಪೂರ್ತಿ ಈಸಿಯಾಗಿ ಐಡೆಂಟಿಫೈ ನೋಡಿದ್ರು ನೋಡ್ರಿ ಚೈನೀಸ್ ಮನುಷ್ಯನ. ಅವ್ನ ಮೀಸೆ ಮತ್ತು ಅವ್ನ ಡ್ರೆಸ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಚೈನೀಸ್ ವ್ಯಕ್ತಿ ಅಂತ. ಇಲ್ಲಿ ನೋಡ್ರಿ, ಲಾಸ್ಟ್ ಡೀಟೇಲಿಂಗ ಕೆತ್ತಿದ್ರು ಆಗಿನ ಕಾಲದಾಗ ಇರಲ್ಲ. ಇದು ಫಸ್ಟ್ ಇದು ಮ್ಯೂಸಿಕಲ್ ಪಿಲ್ಲರ್ಸ್. ನಿಮ್ಗೆ ಬಡದ ಸೌಂಡ್ ನೋಡಕ್ಕೆ ನಿಮ್ಗೆ ಅಲೌ ಮಾಡ್ತಿದ್ರಿ. ಈಗ ಒಂದು ಕೆಲವು ವರ್ಷ ಆಯಿತು ಅದೀಗ ಅಲೌ ಮಾಡಾಕತ್ತಿಲ್ಲ. ಯಾಕಪ್ಪ ಅಂತಂದ್ರೆ ಎಲ್ಲ ಮಂದಿ ಬಂದು ಅದಕ್ಕೆ ಕಲ್ಲೇ ಬಡಿದು ಕಾಣ್ಲೆ ಬಡಿದು ಮಾಡಿ ಎಲ್ಲ ಅರ್ಧ ಹಾಳು ಅವರ ಮಾಡ್ಯಾರ ಮಂದಿ. ಸೊ ಅದಕ್ಕೆ ಈಗೆಲ್ಲ ಕ್ಯಾನ್ಸಲ್ ಮಾಡ್ಯಾರ. ಇಲ್ಲಿ ನೋಡ್ರಿ ವರ್ಕಿಂಗ್ ಪ್ರೋಗ್ರೆಸ್ ಅಂತ ಬೋರ್ಡ್ ಹಾಕ್ಯಾರ. ಅಂದ್ರೆ ಒಳಗೆ ಈಗ ಅಂದ್ರೆ ಪೈಲ ನಶಿಸಿ ಹೋದಂತಹ ಕಲ್ಲಿನ ಪಿಲ್ಲರ್ ಜಾಗದಾಗ ಈ ಹೊಸ ಕಲ್ಲನ್ನ ಪಿಲ್ಲರ್ ಆಗಿ ರೆಡಿ ಮಾಡ್ಲಿಕತ್ತಾರ. ಇದು ಪಶ್ಚಿಮ ದ್ವಾರ. ನಾವು ಆ ಕಡೆಯಿಂದ ಬಂದ್ವಿ ಪೂರ್ವ ದ್ವಾರ, ಇದು ಪಶ್ಚಿಮ ದ್ವಾರ. ನಾವು ನೆಕ್ಸ್ಟ್ ಹೋಗೋಣ ಬರ್ರಿ most iconic place in the world stone chariot. ನಿಮಗೆ ತೋರಿಸ್ತೀನಿ ಬರ್ರಿ. ನೀವು ಐವತ್ತು ರೂಪಾಯಿ ನೋಟ್ನ ನೋಡಿರ್ಬೇಕು, ಅದು ಸೇಮ್ ಸ್ಟೋನ್ ಚಾರಿಯಟ್ನ ಇಲ್ಲಿ ಬಿಲ್ಡ್ ಮಾಡ್ಯಾರ. ಇದ್ರ ಕತೆ ಏನಪ್ಪಾ ಅಂತಂದ್ರೆ ಕೃಷ್ಣದೇವರಾಯ ಹದಿನೈದನೇ ತನ್ನ ಕಾಲಾವಧಿ ಒಳಗೆ ಒರಿಸ್ಸಾಗ ಹೋಗಿರ್ತಾರೆ ಯಾವುದೋ ಯುದ್ಧದ ಸಮಯದಾಗ. ಅಲ್ಲಿ ಒರಿಸ್ಸಾದ ಕೋನಾರ್ಕ್ ದೇವಾಲಯದಾಗ ಒಂದು ಸೇಮ್ ಚಾರಿಯಟ್ ಇರ್ತೈತಿ. ಅದು ನೋಡಿ ಅವ್ರಿಗೆ ಭಾಳ ಇಷ್ಟ ಆಗುತ್ತದೆ. ಇಷ್ಟ ಆಗಿದ್ದಕ್ಕೆ ಅದೇ ಥರ ಸೇಮ್ ನಮ್ಮ ರಾಜ್ಯದಾಗ ಒಂದು ಕಟ್ಟಿಸ್ಬೇಕಪ್ಪ ಅಂತೇಳಿ ಇಲ್ಲಿ ಬಂದು ಸೇಮ್ ಆ್ಯಸ್ it is ಕಟ್ಸಿದಾರೆ. ಇಲ್ಲಿ ನೋಡ್ರಿ ತೋರಿಸ್ ನಿಮ್ಗೆ. ಇಲ್ಲಿ ನೋಡ್ರಿ stone chariot.
ಅದ್ರ ಮೇಲೆ ಒಂದು ಗೋಪುರ ಇತ್ತು, ಗೋಪುರ ಈಗಿಲ್ಲ, ಗೋಪುರ ಬಿದ್ದು ಹೋಗೈತದ. ಇದು ಆಗಿನ ಕಾಲದ ತುಳಸಿ ಗಿಡ. ತುಳಸಿ ಗಿಡ ಯಾಕಪ್ಪ ಅಂತಂದ್ರೆ ಒಳಗಿರೋದು ವಿಷ್ಣು, ವಿಷ್ಣುವಿನ ಪ್ರಿಯ ತುಳಸಿ. ಸೊ ಅದಕ್ಕಾಗಿ ಎಲ್ಲ ವಿಷ್ಣುವಿನ ಗುಡಿ ಮುಂದೆ ತುಳಸಿ ಇದ್ದೇ ಇರ್ತೈತೆ. ಇದು ತುಳಸಿ. ನೀವು stone chariot ಒಳಗೆ ಎದ್ರದ್ದು ಮೂರ್ತಿ ಐತಪ್ಪ ಅಂತಂದು ವಿಚಾರ ಮಾಡ್ಬೋದು. stone chariot ಒಳಗೆ ನಿಮಗೆ ಗರುಡನ ಮೂರ್ತಿ ಸಿಗ್ತದೆ ಒಳಗೆ. ನಿಮಗೆ ನಾನು ಆಗಲೇ ಮಂಟಪ ಬಗ್ಗೆ ಹೇಳತ್ತಿದ್ನಿ, ನೃತ್ಯ ಮಂಟಪ ಅಂತ. ಇದು ಶ್ರೀಕೃಷ್ಣ ದೇವ ತನ್ನ ಎರಡನೇ ಮಡದಿ ಆದಂಥ ಚಿನ್ನಾದೇವಿಗೋಸ್ಕರ ಕಟ್ಸಿದ್ದು. ಅವ್ರು ಮ್ಯೂಸಿಕ್ ತುಂಬ ಇಷ್ಟಪಡ್ತಿದ್ರಂತ ಅವ್ರಿಗೋಸ್ಕರನ ಇದು ಮ್ಯೂಸಿಕಲ್ ಪಿಲ್ಲರ್ಸ್ ಇರುವಂಥ ಒಂದು ಕಟ್ಟಡವನ್ನು ಕಟ್ಸಿದ್ರು. ಮಧ್ಯೆ ರಾಣಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ವಾದಕರು ಇಲ್ಲಿ ಬಂದು ತಮ್ಮ ತಮ್ಮ ವಾದನಗಳನ್ನ ಬಾರಿಸಿದ್ರು. ಇದು ಹೆಂಗೈತಪ್ಪ ಅಂತಂದ್ರೆ ಎಲ್ಲರೂ ಏನು ಸೇಮ್ ಬರಂಗಿಲ್ಲ. ಈ ಪ್ರತಿಯೊಂದು ಪಿಲ್ಲರ್ದಾಗೂ ಬೇರೆ ಬೇರೆ ಸೌಂಡ್ ಕೇಳ್ಬೋದು ನೀವು ಇದ್ರಾಗ. ಒಂಥರ ತಬಲಾ ಬರ್ತೈತಿ, ಒಂಥರ ಡೋಲು, ಒಂಥರ ವೀಣೆ, ಈ ಥರ ಸೌಂಡ್ಸ್ ಎಲ್ಲ ಬರುತ್ತೆ ಕಟ್ಟಡದು. ನೀವು ಇದೇ ಥರ ಒಳಗೆ ಹೋದ್ರೆ ವಿಷ್ಣುವಿನ ಗುಡಿ ಬರುತ್ತೆ ಇಲ್ಲಿ. ಇಲ್ಲಿ ನೋಡ್ರಿ, ನೀವು ಬೇಕಂದ್ರೆ ಕನ್ನಡ ಕನ್ನಡದಲ್ಲಿ ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ಮೇಲ್ ಕನ್ನಡದಾಗ ಬರ್ದಾರ ವಿಠ್ಠಲ ದೇವರು ಅಂತ. ನೀವು ಬಂದ್ರೆ ನಿಮ್ಗೆ ಪೂರ್ತಿ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಪೂರ್ತಿ ಶಾಸನಗಳು ಕೆತ್ತಾರ, ಈ ದಂಡಿಂದ ಆ ದಂಡಿವರೆಗೂ. ಇದು ಎಂಟ್ರೆನ್ಸ್. ಇದು ಗರ್ಭಗುಡಿ ಆಗಿತ್ತು ಆಗ, ಬಟ್ ಈಗ ಒಳಗೆ ಯಾವುದೇ ಥರ ಮೂರ್ತಿ ಇಲ್ಲ, ಯಾಕಂದ್ರೆ ಎಲ್ಲ ಹಾಳು ಮಾಡ್ಯಾರ. ಇಲ್ಲಿ ವಿಠ್ಠಲ ದೇವಾಲಯ ಇರ್ತಿತ್ತು. ವಿಠ್ಠಲನ ದೇವ್ರ ನೋಡ್ಕಿಂದ ಇಲ್ಲಿ ನೋಡ್ರಿ, ಈ ಕಡೆ ಒಂದು ದ್ವಾರ, ಈ ಕಡೆ ಒಂದು ದ್ವಾರ, ಎರಡು ದ್ವಾರ ಅದಾವ. ಇದ್ರ ಮೀನಿಂಗ್ ಏನಪ್ಪಾ ಅಂತಂದ್ರೆ ವಿಠ್ಠಲ ದೇವರನ್ನ ದರ್ಶನ ಮಾಡ್ಕೊಂಡು ಜನ ಪ್ರದಕ್ಷಿಣೆ ಹಾಕಬೇಕಾದ್ರೆ ಇಲ್ಲಿ ನೋಡ್ರಿ, ಇದು ಪ್ರದಕ್ಷಿಣಾ ದ್ವಾರ ಅಂತ ಕರಿತಿದ್ರು. ಇದು ಒಳಗ್ ಕತ್ಲೈತಿ, ಕಾಣಂಗಿಲ್ಲ. ಫುಲ್ ಎಂಟ್ರೆನ್ಸ್ ನೋಡ್ರಿ, ಕಾಣತಂದ್ರ ಚಲೋ ಆಗುತ್ತೆ. ಇದು ನೋಡ್ರಿ ಪ್ರದಕ್ಷಿಣೆ ದ್ವಾರ ಅಂತ. ಇದು ವಿಠ್ಠಲ ದೇವಾಲಯದ ಹೊರಗೋಡೆ. ಇದು ನೋಡಿದ್ರಲ್ಲ ಆಗಲೇ ಗರ್ಭಗುಡಿ, ಗರ್ಭಗುಡಿಯ ಹೊರದ್ವಾರ, ಸಾರಿ ಹೊರಗೋಡೆ ಇದು. ಹೊರಗೋಡೆ ಆದ ನಂತರ ಅಂಡರ್ ಗ್ರೌಂಡ್ ಅಲ್ಲಿ ನೀವು ಪ್ರದಕ್ಷಿಣೆ ದ್ವಾರ ಸಿಗ್ತೈತಿ. ಪ್ರದಕ್ಷಿಣೆ ದ್ವಾರ ಎಂಟರ್ ಆದ ತಕ್ಷಣ ನೀವು ಇಷ್ಟು ಕೆಳಗೆ ಇಳ್ಕೊಂಡ್ ಬರ್ಬೇಕು. ಈ ತರ ಒಂದು ಇದನ್ನ ಕಾಣುತ್ತೆ ಬಿಲ್ಡಿಂಗ್. ಇಲ್ಲಿ ನೋಡ್ರಿ, ಕತ್ಲೈತಿ, ನಿಮ್ಗೆ ಕಾಣೈತಿಲ್ಲ ಗೊತ್ತಿಲ್ಲ. ಇಲ್ಲಿ ಕೆನಾಲ್ ತರ ಮಾಡ್ಯಾರ, ಇಲ್ಲಿ ನೋಡ್ಬೋದು. ಕೆನಾಲ್ ತರ ಎದಕ್ ಮಾಡ್ಯಾರಪ್ಪ ಅಂತಂದ್ರೆ ನೀವು ಕೇಳ್ಬೋದು. ಇಲ್ಲ ನೀರ್ ಸ್ಟೋರ್ ಆಗಿರ್ತಿತ್ತು. ಸೂರ್ಯನ ಕಿರಣಗಳು ಅಲ್ಲಿಂದ ಬಂದಾಗ ಇದ್ರ ಮೇಲೆ ಬಿದ್ದು ರಿಫ್ಲೆಕ್ಟ್ ಆಗಿ ಇದೆಲ್ಲ ರೂಮ್ ಎಲ್ಲ ಫುಲ್ ಬೆಳಕಾಗ್ತಿರುತ್ತೆ. ನಿಮ್ಗೆ ಇಲ್ಲಿ ಕಾಣಿಸ್ತಿಲ್ಲ ಈಗ, ಯಾಕಂದ್ರೆ ಕತ್ಲೈತಲ್ಲ, ಅಂಡರ್ಗ್ರೌಂಡ್ ಬೇರೆ ಐತಿ, ಈ ಥರ ನಿಮ್ಗೆ ಕಾಣಿಸ್ತಿಲ್ಲ. ನೀವು ಆ ಕಡೆಯಿಂದ ಎಂಟ್ರಿ ತೊಗೊಂಡ್ಬಂದು ಈ ಕಡೆ ಎಕ್ಸಿಟ್ ಇರುತ್ತೆ. ಆ್ಯಕ್ಚುಲಿ ಗೇಟ್ ಓಪನ್ ಇರುತ್ತೆ, ಇನ್ನೂ ಬೆಳಿಗ್ಗೆ ಅಂತ ಇನ್ನೂ ಓಪನ್ ಮಾಡಿಲ್ಲ ಅದು.
ಆ ಕಡೆಯಿಂದ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಬೇಕಲ್ಲ, ಅದಕ್ಕೋಸ್ಕರ ಅವ್ರು ಪ್ರದಕ್ಷಿಣಾ ಗೃಹ ಅಂತ ಮಾಡ್ಯಾರ ಇದನ್ನ. ಅದು ಅಂಡ್ ಅಂಡರ್ಗ್ರೌಂಡ್ ಮಾಡ್ಯಾರ. ಅಂಡರ್ಗ್ರೌಂಡ್ ಮಾಡಿದ್ದು ಎದಕ್ಕಪ್ಪ ಅಂತಂದ್ರೆ, ನಾವು ಯಾವುದೇ ಕಾರಣಕ್ಕೂ ದೇವ್ರಿಗೆ ಸಮ ಅಲ್ಲ, ದೇವ್ರಿಗಿಂತ ನಾವು ಕಡಿಮೆನೇ ಅಂತ ಜನರಿಗೆ ಭಾವನೆ ಬರಲಿ ಅಂತ ದೇವ್ರನ್ನ ಒಂದು ಫ್ಲೋರ್ ಮೇಲಿಟ್ಟು, ನೀವು ಕಾಣಿಸ್ತಿರ್ಬೋದು ಆ ಕಡೆ, ದೇವರಿಗೆ ಒಂದು ಫ್ಲೋರ್ ಮೇಲಿಟ್ಟು ಜನಗಳ ಪ್ರದಕ್ಷಿಣೆನ ಒಂದು ಫ್ಲೋರ್ ಕೆಳಗಿಟ್ಟಾರ. ಇದು ಇದ್ರ ಇತಿಹಾಸ ಸಣ್ಣದು. ನೋಡಿದ್ರಿ ಅದು ಕಲ್ಯಾಣ ಮಂಟಪ. ಅದಾದ ನಂತರ ಇಲ್ಲಿ ಬರೋದು ಇದು ನೃತ್ಯ ಮಂಟಪ. ನೃತ್ಯ ಮಂಟಪ ಇದು ವಿಠ್ಠಲನ ಗರ್ಭಗುಡಿ. ಗೋಪುರ ಕಾಣುತ್ತಲ್ಲ, ಅದ್ರ ಮುಂದ್ಗಡೆ ಇರೋದು ಪೂರ್ತಿ ವಿಠ್ಠಲನ ಗರ್ಭಗುಡಿ ಇದು. ನೆಕ್ಸ್ಟ್ ಬಂದ್ಬಿಟ್ಟು ಸಭಾ ಮಂಟಪ. ಸಭಾ ಮಂಟಪ ಬಗ್ಗೆ ಏನೈತಿ ಮಾಹಿತಿ ನಿಮ್ಗೆ ಕೊಡ್ತೀನಿ ಬರ್ರಿ. ಇಲ್ಲಿ ನೋಡಿ ತೋರಿಸ್ತೀನಿ ನೋಡಿ. ಇದು ಸಭಾ ಮಂಟಪ. ಇಲ್ಲಿ ರಾಜ ತಮ್ಮ ಜನರಿಗೋಸ್ಕರ ಏನಾದರೂ ಸಭೆ ಮಾಡ್ಬೇಕಪ್ಪ ಅಂತಂದ್ರೆ ಇದ ಮಂಟಪ ಕೂತ್ ಮಾಡ್ತಿದ್ರು. ಇದು ಇದ್ರ ಹಿಸ್ಟ್ರಿ ನೋಡ್ಬೋದು. ಇಲ್ಲಿ ಸಭಾ ಮಂಟಪ, ಇದು ಮಂಟಪ, ಇದು ಸೀಲಿಂಗ್, ಇದೆಲ್ಲ ಹೊಸದು ಮಾಡ್ಯಾರ ಸೀಲಿಂಗ್. ಈಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವ್ರಿಗೆ ನಾವು thanks ಹೇಳಲೇಬೇಕು, ಯಾಕಂದ್ರೆ ಇದೆಲ್ಲ ನಮ್ಗೆ ಕಾಪಾಡ್ಕೊಂಡು ನೆಕ್ಸ್ಟ್ ಜನ್ರೇಷನ್ ತೋರಿಸ್ಬೇಕಂತ ಹೊಂಟಾರ. ಗೋಮಾತೆ ಈಶ್ವರಲಿಂಗಗೆ ತನ್ನ ಹಾಲಿನಿಂದ ಅಭಿಷೇಕ ಮಾಡ್ತಿರೋಂಥ ದೃಶ್ಯ ನಿಮ್ಗೆ ಕಾಣ್ತಿರ್ಬೋದು ಇಲ್ಲಿ. ಈ ಥರ ಏನು ಭಾಳ ಅದಾವ, ನಮಗೆ ಅದ್ರ ಹಿಸ್ಟ್ರಿ ಗೊತ್ತಿಲ್ಲ ಅಷ್ಟೇ. ಪ್ರತಿಯೊಂದು ಕಂಬೊಳಗೂ ಒಂದೊಂದು ಕತಿ ಬರ್ದಿಟ್ಟಾರ ಇಲ್ಲಿ. ನಾನು ನಿಮ್ಗೆ ಮಾರ್ನಿಂಗ್ ಬರೋದು ಎದಕ್ಕೆ ಹೇಳಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಮಾರ್ನಿಂಗ್ ಯಾರೂ ಜನ ಇರಂಗಿಲ್ಲ, ನೀವು ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಇದೆಲ್ಲ. ಇಲ್ಲಿ ನೋಡಿ, ನಮ್ಮ ಹಿಂದೆ ಯಾರೂ ಇಲ್ಲಿ ಜನ ಇಲ್ಲ, ಆರಾಮಾಗಿ ನೀವು ಒಬ್ಬರು ಬರ್ಬೋದು. ಬಂದು ಇದೆಲ್ಲ ಪೂರ್ತಿ ಸರೌಂಡಿಂಗ್ ನೋಡ್ಕೊಂಡು ಹೋದ್ರು ನಿಮ್ಗೆ ಏನೂ ತ್ರಾಸಿಲ್ಲ. ಅದ ಏನ್ರಿ ನೀವು ಮಧ್ಯಾಹ್ನದ ಬಂದ್ರೆ ಏನಾಕೈತಿ, ಫುಲ್ ಮಂದಿ ಇರ್ತಾರ, ನಿಮ್ಗೇನು ಅಷ್ಟು ನೋಡಕ್ಕೆ ಹೋಗಂಗಿಲ್ಲ, ನಿಮ್ಗೆ ಅಷ್ಟು ಕೇಳಿಸ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಇಲ್ಲಿ ನೀವು ಬೇಕಂದ್ರೆ ಅಲ್ಲಿ ನಿಮ್ಗೆ ಗೈಡು ಅಲ್ಲಿ ಒಬ್ರು ಅದಾರ ನೋಡ್ರಿ, ಗೈಡ್ ಒಬ್ರಿಗೆ ಹೇಳತ್ತಾರ, ಆ ಥರ ಗೈಡ್ ಸಿಗ್ತಾರೆ ನಿಮ್ಗೆ ಇಲ್ಲಿ. ನಿಮಗೇನಾದ್ರು ಇದ್ರ ಇತಿಹಾಸ ತಿಳ್ಕೊಬೇಕಪ್ಪ ಅಂತಂದ್ರೆ ಫಸ್ಟ್ ಟೈಮ್ ಅದು ಇದ್ರೆ ನೀವು ಬೇಕಾದ್ರೆ ಆ ಥರ ಗೈಡ್ಗಳನ್ನ ಹೈಯರ್ ಮಾಡ್ಕೋಬೋದು. ಹೈಯರ್ ಮಾಡ್ಕೊಂಡು ನೀವು ನೋಡ್ಬೋದು. ಇದೆಲ್ಲ ಬ್ಯಾಕ್ ಸೈಡ್ ಕಾಣುತ್ತಲ್ಲ, ಅದೆಲ್ಲ ಸಾಲು ಮಂಟಪಗಳು, ಅದೆಲ್ಲ ಅಲ್ಲಿಂದ ಅದೆಲ್ಲ ಐತೆ ನೋಡ್ರಿ, ಅದೆಲ್ಲ ಸಾಲು ಮಂಟಪ ಪೂರ್ತಿ ಸರೌಂಡಿಂಗ್ ಐತಿ. ಆಗಿನ ಕಾಲದಾಗ ಜನ ಬಂದು ವಿಶ್ರಾಂತಿ, ದೇವ್ರನ್ನ ನೋಡ್ಕೊಂಡು ವಿಶ್ರಾಂತಿ ಮಾಡ್ಕೊಂಡು ಹೋಗೋದಕ್ಕಾಗಲಿ ಯಾವುದೊಂದು ಕಾರಣಕ್ಕಾದ್ರೂ ಜನ ಉಳ್ಕೊಳ್ಳಿ ಅಂತ ಮಾಡಿರ್ತಕ್ಕಂಥ ಸಾಲು ಮಂಟಪಗಳು ಇವೆಲ್ಲ. ನೋಡ್ರಿ. ಇನ್ನೊಂದು ಏನಪ್ಪಾ ಅಂತಂದ್ರೆ ಅಂಜನಾದ್ರಿ ಬೆಟ್ಟ ಕಾಣುತ್ತೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದೇ ಅಂಜನಾದ್ರಿ ಬೆಟ್ಟ. ನಿಮ್ಗೆ ಇಲ್ಲಿಂದನೇ ವ್ಯೂ ಕಾಣ್ತದೆ. ಬೆಳಿಗ್ಗೆ ಅದು ಫುಲ್ ಮಂಜು ಐತಿ, ಸೊ ಹಿಂಗಾಗಿ ನಿಮ್ಗೆ ಕಾಣತ್ತದ. ಇದು ಗಿಡ ಐತಿ, ಎಷ್ಟು ವರ್ಷದಂತ ನನಗೆ ಗೊತ್ತಿಲ್ಲ, ಬಟ್ ಐತಿ. ಅದೇನೈತಿ, ನೀವು ಲೈಫ್ನಾಗ ಒಂದ್ ಸತಿ ಆದ್ರೆ hampi ಗೆ ಭೇಟಿ ಕೊಟ್ಟ ಕೊಡ್ರಿ, ಯಾಕಂದ್ರೆ ನಿಮ್ಗೆ ಬೆಸ್ಟ್ ಇದು ನಿಮ್ಮ ಲೈಫ್ ಒಳಗೆ ಎಕ್ಸ್ಪೀರಿಯನ್ಸ್ ಇದು. ಈ ಥರ ಎಕ್ಸ್ಪೀರಿಯನ್ಸ್ ನಿಮ್ಗೆ ಎಲ್ಲಿ ಸಿಗಂಗಿಲ್ಲ ಅಂತ ನನಗೆ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ನೀವು ಬೇರೆ ಕಡೆ ಹೋದಾಗ ಏನು ಒಂದು ಮಂದಿರ ನೋಡಿ ವಾಪಸ್ ಬಂದು ಎರಡು ಅಲ್ಲಿ ಆ ಕಡೆ ಈ ಕಡೆ ಅಂತ ಒಂದೆರಡು ಪ್ಲೇಸ್ ನೋಡ್ಬೋದು. ಖರೆ hampi ಗೆ ಬಂದ್ರೆ ಪೂರ್ತಿ ಹದಿನೈದನೇ ಶತಮಾನದ ಪೂರ್ತಿ ಒಂದು ಊರೇ ನೋಡ್ಬೋದು ನೀವು.
ಇಲ್ಲಿ ವಿರೂಪಾಕ್ಷಿ ದೇವಾಲಯ ಹಿಡ್ಕೊಂಡು ನಡು ಬರ್ಬೇಕಾದ್ರೆ ಸುಗ್ರೀವನ ಗುಹೆ ಆತೈತಿ, ಅಡ್ವೆಂಚರಸ್ ರೋಡ್ ಐತಿ ನಿಮ್ಗೆ. ಅದ ಬಂದ ತಕ್ಷಣ ನಿಮ್ಗೆ ಕಲ್ಲಿನ ರಥ ಐತಿ ಇಲ್ಲಿ. ಇದಾದ ನಂತರ ಅದೇ ಥರ ಮುಂದೆ ಹೋದ್ರೆ ನಿಮ್ಗೆ ಅಂಜನ ಅಂಜನಾದ್ರಿ ಬೆಟ್ಟ ಸಿಗುತ್ತೆ ಇಲ್ಲಿ, ಆಂಜನೇಯ ಜನ್ಮಸ್ಥಳ ಅಲ್ಲಿ ಅದ. ಇನ್ನೂ ಮುಂದೆ ಆ ಕಡೆ ಹೋದ್ರೆ ಹೇಮಕೂಟ ಪರ್ವತ ಐತಿ, ಮಾತಂಗ ಪರ್ವತ ಐತಿ. ಅಲ್ಲಿ ನಿಮ್ಗೆ ಸಾಸಿವೆ ಕಾಳು ಗಣಪ, ಕಡಲೆಕಾಳು ಗಣಪ, ನರಸಿಂಹಸ್ವಾಮಿ ಏಕಶಿಲಾ ವಿಗ್ರಹ ಅದು ಬಹಳ ದೊಡ್ಡದೈತಿ. ಲೈಫ್ ಒಳಗೆ ಒಂದ್ ಸತಿ ಆದ್ರೆ ನೀವು hampiಗೆ ಭೇಟಿ ಕೊಟ್ಟ ಕೊಡ್ರಿ ಅಂತ ನಾನು ಸಜೆಷನ್ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಅಳಿದು ಉಳಿದು ಹೋಗಿರ್ತಕ್ಕಂಥ ರಾಜಧಾನಿ ನಾವು ಕೃಷ್ಣದೇವರಾಯರದು. ಇವೆಲ್ಲ ದೇವಸ್ಥಾನಗಳು ಹೆಂಗಪ್ಪ ಅಂತಂದ್ರೆ ದ್ರಾವಿಡ ಶೈಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಭಾರತದಲ್ಲಿ ಮೂರು ಥರನಾದ ದೇವಸ್ಥಾನ ಕಾಣ್ತಾವೆ. ಒಂದು ದ್ರಾವಿಡ ಶೈಲಿ, ಒಂದು ನಾಗರ ಶೈಲಿ, ಒಂದೊಂದು ಒಂದು ವೇಸ್ ವೇಸರ ಶೈಲಿ ಅಂತ ಬರ್ತಾವೆ. ನಾರ್ತ್ ಸೈಡ್ ತಕ್ಕ ನಾರ್ತ್ ಸೈಡ್ದಲ್ಲಿ ಇರತಕ್ಕಂಥ ಎಲ್ಲ ಬಂದ್ಬಿಟ್ಟು ನಾಗರ ಶೈಲಿ. ನಮ್ಮ ಸೌತ್ ಪಾರ್ಟ್ ಆಫ್ ಇಂಡಿಯಾ ಕಡೆ ಬರೋದೆಲ್ಲ ದ್ರಾವಿಡ ಶೈಲಿ. ಎರಡು ಥರದ ಮಿಕ್ಸ್ ಒಂದು ಬರುತ್ತೆ, ವೇಸರ ಶೈ ವೇಸರ ಶೈಲಿ ಅಂತ ಬರುತ್ತೆ. ಇಲ್ಲಿ ನೀವು ಟಿಕೆಟ್ ತೊಗೋತಿರಲ್ಲ, ನಲ್ವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡ್ರೆ ಅದು ನೀವು one day one day purpose ticket ಕೊಡ್ತಾರೆ. ಒಬ್ಬರಿಗೆ ನಲ್ವತ್ತು ರೂಪಾಯಿ. ಬೆಳಗ್ಗೆಯಿಂದ ಸಾಯಂಕಾಲ ಐದರಿಂದ ಆರು ಗಂಟೆ ತನಕ ಇರ್ತದೆ. ಒಂದು ಟಿಕೆಟ್ ತೊಗೊಂಡ್ರೆ ನೀವು ಒಂದೇ ಸಲ ಎಷ್ಟು ಸತಿ ಬೇಕಾದ್ರೆ ಬರ್ಬೋದು ಇಲ್ಲಿ ಒಂದು ಟಿಕೆಟ್ ಮೇಲೆ.